ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಬ್ಬ ವಯಸ್ಸಾದ ಶ್ರೀಮಂತ ಜಮೀನ್ದಾರ ಇದ್ದ. ಅಷ್ಟೊಂದು ಒಳ್ಳೆ ವ್ಯಕ್ತಿ ಅಲ್ಲ ಪಾಪ, ಅವಂದೇನು ಅನಿವಾರ್ಯತೆನೋ ಏನೋ, ಸ್ವಲ್ಪ ದುಷ್ಟ ಬುದ್ಧಿ ಅದು ಇತ್ತಂತೆ. ತುಂಬಾ ಶ್ರೀಮಂತ ಇದ್ದ, ವಯಸ್ಸಾಗಿತ್ತು. ಅದೇ ಊರಲ್ಲೇ ಒಬ್ಬ ವ್ಯಾಪಾರಿ ಇದ್ದ. ವ್ಯಾಪಾರಿಗೋ ಏನೋ ಕಷ್ಟ ಅದು ಬಂದು ಈ ಜಮೀನ್ದಾರನ ಹತ್ರ ಸಾಲ ಮಾಡ್ಕೊಂಡಿದ್ದ. ಸ್ವಲ್ಪ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ದ. ಅವನ್ ಜಮೀನು, ಅವನ್ ಮನೆ, ಅವನ್ ಮೇಲೆ ಸುಮಾರು ಸಾಲ ಎಲ್ಲ ಮಾಡ್ಕೊಂಡಿದ್ದ. ಸೊ ಹೀಗೆ ನಡೀತಾ ಇತ್ತು. ವ್ಯಾಪಾರಿಗೆ ಒಬ್ಬ ಮಗಳಿದ್ಲು. ಜಮೀನ್ದಾರ ಎಲ್ಲರ ಹತ್ರ ಸಾಲ ಇದ್ ಮಾಡ್ಕೊಳಕ್ಕೆ ಹೋಗೋನು. ತಿಂಗಳು ತಿಂಗಳು ಎಲ್ಲ ಸಾಲ ತಗೊಂಡವ್ರ ಹತ್ರ ಜಮೀನ್ದಾರ ಹೋಗ್ಬಿಟ್ಟು ಎಲ್ಲ ವಿಚಾರಿಸ್ಕೊಂಡು ಬರೋನು. ಹೀಗೆ ವ್ಯಾಪಾರಿ ಹತ್ರ ಬಂದ. ವ್ಯಾಪಾರಿಗೆ ಒಬ್ಬ ಸುಂದರವಾದ ಮಗಳಿದ್ಲು. ಜಮೀನ್ದಾರಂಗೆ ಆ ಮಗಳ ಮೇಲೆ ಕಣ್ಬಿತ್ತು. ಅವನ್ಗೇನೋ ಆಸೆ ಆಯ್ತು, ವ್ಯಾಪಾರಿ ಮಗಳನ್ನ ಮದುವೆ ಮಾಡ್ಕೊಂಡ್ರೆ ಹೆಂಗಿರುತ್ತೆ ಅಂತ. ಸೊ ಹೆಂಗೂ ಸಾಲ ಮಾಡ್ಕೊಂಡಿದ್ದಾನೆ. ಜಮೀನ್ದಾರ ಏನ್ ಮಾಡ್ದ, ಒಂದು ಒಪ್ಪಂದ ಮಾಡ್ದ. ಯಾರ ಜೊತೆ? ವ್ಯಾಪಾರಿ ಜೊತೆ ಒಂದು ಒಪ್ಪಂದ ಮಾಡ್ದ, ಒಂದು ಡೀಲು. ಏನು ಅಂದ್ರೆ, ನಿನ್ ಜಮೀನು, ನಿನ್ ಮೇಲಿನ ಸಾಲ ಎಲ್ಲ ಮನ್ನಾ ಮಾಡ್ಬಿಡ್ತೇನೆ, ನೀ ನಿನ್ ಮಗಳನ್ನ ನನ್ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ. ಸೊ ಆ ಹೊತ್ತಲ್ಲಿ ಊರವರು ಎಲ್ಲರೂ ಬಂದಿದ್ರು. ಈ ಜಮೀನ್ದಾರ್ ಹಿಂದೆ ಸ್ವಲ್ಪ ಸುಮಾರು ಒಂದ್ 4-5 ಜನ ಹೋಗ್ತಿರ್ತಾರೆ ನೋಡಿ. ಸೊ ದೊಡ್ಡ ಮನುಷ್ಯ, ಊರಿಗೆ ಒಬ್ಬ ಶ್ರೀಮಂತ ಮನುಷ್ಯ ಜಮೀನ್ದಾರ. ಸೊ ಅವನ ಹಿಂದೆ ಎಲ್ಲ ಸುಮಾರು ಜನ ಎಲ್ಲ ಹೊರಟಿರ್ತಾರೆ. ಹಂಗ ಊರವರು ಎಲ್ಲ ವ್ಯಾಪಾರಿ ಮನೆ ಹತ್ರ ಬಂದಿದ್ರು. ಆವಾಗ ಈ ಜಮೀನ್ದಾರಂಗೆ ತಲೆಲ್ ಬಂತು, ಏನು ಒಂದ್ ಒಪ್ಪಂದ ಏನಿಟ್ಟ ಅಂದ್ರೆ, ನಿನ್ ಜಮೀನು, ನಿನ್ ಮನೆ ಆಯ್ತು, ನಿಂದೆಲ್ಲ ಸಾಲ ಆಯ್ತು, ಎಲ್ಲ ಮನ್ನಾ ಮಾಡ್ತೇನೆ, ನೀನ್ ನನ್ಗೆ ನಿನ್ ಮಗಳನ್ನ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಕೇಳ್ದ. ಇದು ಊರವ್ರಿಗಾಗ್ಲಿ, ವ್ಯಾಪಾರಿಗಾಗ್ಲಿ ಅಥವಾ ಮಗಳಿಗಾಗ್ಲಿ ಯಾರಿಗೂ ಅಷ್ಟೊಂದು ಇಷ್ಟ ಇರ್ಲಿಲ್ಲ. ಅವನಿಗೆ ಪಾಪ ವಯಸ್ಸಾಗಿತ್ತು, ಪಾಪ ಆ ಹುಡುಗಿ ಚಿಕ್ಕವಳು, ಹೆಂಗಪ್ಪ. ಆದ್ರೂ ಈಗ ಬಿಟ್ರೆ ಇವನು ಸಾಲ ಮನ್ನಾ ಮಾಡೋ ಅಂತ ಒಳ್ಳೆ ಆಫರ್ ಕೊಡ್ತಿದ್ದಾನೆ, ಏನ್ ಮಾಡೋದು ಅಂತ ಯೋಚಿಸ್ತಾ ಇದ್ರು. ಜಮೀನ್ದಾರ ಅಲ್ಲ ಅವ್ನು ನಿಂತಿದ್ದ ಜಾಗದಲ್ಲೆಲ್ಲ ಈ ಆಣಿಕಲ್ಲಿರುತ್ತಲ್ಲ, ಬಣ್ಣ ಬಣ್ಣದು, ಕಪ್ಪುದು, ಬಿಳಿದು, ಕ್ರೀಮ್ ಕಲರ್ದು, ಮಣ್ಣಿನ ಕಲರ್ದು, ಆತರ ಎಲ್ಲ ಆಣಿಕಲ್ಗಳೆಲ್ಲ ಇದ್ವು ಅಲ್ಲಿ. ಅವ್ನು ನಿಂತಿರೋ ಜಾಗ ಎಲ್ಲ ಈ ಸಾಮಾನ್ಯ ಪಾರ್ಕ್ ಅಲ್ಲಿ, ಈ ಗಾರ್ಡನ್ಸ್ ಅಲ್ಲಿ ಅಲ್ಲೆಲ್ಲ ಮಾಡಿರ್ತಾರೆ ನೋಡಿ, ಅದ್ ಚೆನ್ನಾಗ್ ಕಾಣ್ಲಿ ಅಂತಾನೂ ಆಯ್ತು, ನಡಿಯೋಕು ಚೆನ್ನಾಗಿರುತ್ತೆ ಅದ್ರ ಮೇಲೆ ಅಂತ ಈ ಮನೆ ಮುಂದೆ ಕೆಲವು ಜನ ಎಲ್ಲ ಹಾಕಿರ್ತಾರೆ. ಹಾಗೆ ವ್ಯಾಪಾರಿ ಮನೆ ಮುಂದೆ ಕೂಡ ಇಷ್ಟು ಒಂದು ಮನೆ ಮುಂದೆ ಒಂದು ರಸ್ತೆಯಲ್ಲಿ ಎಲ್ಲ ಹಾಕಿದ್ರು ಆಣಿಕಲ್ಲು. ಪಕ್ಕದಲ್ಲೆಲ್ಲ ಚಿಕ್ಕ ಪುಟ್ಟ ಗಿಡಗಳನ್ನೆಲ್ಲ ಬೆಳೆಸಿದ್ರು. ಜಮೀನ್ದಾರಗೊಂದು ಉಪಾಯ ಹೊಳಿತು. ಅವನೇನ್ ಹೇಳ್ದ, ಸರಿ ಒಂದು ಕೆಲ್ಸ ಮಾಡೋಣ, ನೀವು ಯೋಚಿಸಿ, ಒಂದು ಚೀಲದಲ್ಲಿ ಒಂದು ಕಪ್ಪು ಕಲ್ಲು ಒಂದು ಬಿಳಿ ಕಲ್ಲು ಹಾಕ್ತೀನಿ, ಮಗಳಿಗೆ ಹೇಳ್ದ, ನೀನೇ ಚೂಸ್ ಮಾಡಮ್ಮ, ನೀನ್ ಯಾ ಕಲ್ನ ಚೀಲದೊಳಗ್ ಕೈ ಹಾಕಿ ತೆಗಿತೀಯಾ, ನಿನ್ ಕೈಯಲ್ಲಿ ಯಾ ಕಲ್ ಬರತ್ತೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡೋಣ. ಏನಪ್ಪಾ ಅಂದ್ರೆ, ನಿನ್ ಕೈಯಲ್ಲಿ ಕರಿ ಕಲ್ ಬಂದ್ರೆ ಸಾಲ ಎಲ್ಲ ಮನ್ನಾ ಮಾಡ್ತೀನಿ, ಆಮೇಲೆ ನೀ ನನ್ನ ಮದ್ವೆ ಮಾಡ್ಕೋಬೇಕು ಅಂತ ವ್ಯಾಪಾರಿ ಹೇಳ್ದ. ನಿನ್ ಮಗಳನ್ನ ನಂಗೆ ಮದ್ವೆ ಮಾಡ್ಕೊಡ್ಬೇಕು, ಪ್ಲಸ್ ನಿನ್ ಸಾಲ ಎಲ್ಲ ಮನ್ನಾ ಮಾಡ್ತೀನಿ ಅಂತ. ಬಿಳಿ ಕಲ್ ಬಂದ್ರೆ ನಿನ್ ಸಾಲ ಎಲ್ಲ ಮನ್ನಾ ಮಾಡ್ತೇನೆ, ಪ್ಲಸ್ ನಿನ್ ಮಗಳು ನನ್ನ ಮದ್ವೆ ಮಾಡ್ಕೊಳ್ಳೋದು ಬೇಡ, ನಾನ್ ನಿನ್ ಸಾಲ ಎಲ್ಲ ಮನ್ನಾ ಮಾಡ್ತೇನೆ, ಸೊ ಬಿಳಿ ಕಲ್ ಬಂದ್ರೆ ಅಂತ ಹೇಳ್ದ. ಇದು ಒಂದು ಫೇರ್ ಡೀಲ್ ಅಲ್ವಾ? ಸರಿ ಅಂತ ಊರವರು ಓಕೆ ಅನ್ಕೊಂಡ್ರು. ಆಮೇಲೆ ವ್ಯಾಪಾರಿ ಮತ್ತೆ ವ್ಯಾಪಾರಿ ಮಗಳು ಕೂಡ ಓಕೆ ಅನ್ಕೊಂಡ್ರು. ಸರಿ, ಅವನು ಚೀಲದಲ್ಲಿ ಕಲ್ ಹಾಕ್ತಾ ಇದ್ದ. ಅವಾಗ ವ್ಯಾಪಾರಿ ಮಗಳು ನೋಡಿದ್ಲು, ಆ ಜಮೀನ್ದಾರ ಏನ್ ಮಾಡ್ಬೇಕು, ಎರಡೂ ಕಪ್ಪು ಕಲ್ಲೇ ಹಾಕಿದ ಆ ಚೀಲದಲ್ಲಿ. ನೋಡಿ ಹೆಂಗೆ ಇವಾಗ ಮಗಳು ನೋಡ್ಬಿಟ್ಟಿದ್ದಾಳೆ, ಎರಡೂ ಕರಿ ಕಲ್ಲೇ ಇದೆ ಆ ಚೀಲದಲ್ಲಿ. ಅವನ್ ಮೋಸದ ಬುದ್ಧಿ ಹೆಂಗಿದೆ ಈಗ ನೋಡ್ಬಿಟ್ಟಿದ್ದಾಳೆ. ಅವಳಿಗೆ ಹೆಂಗ್ ಅನ್ಸ್ಬೇಕು? ಇವಾಗ ಅವಳ ಹತ್ರ ಇರೋದು ಮೂರ್ ಆಪ್ಷನ್ಸ್. ಏನು? ಒಂದು, ಇಲ್ಲ ನಾನ್ ತಗೊಳಲ್ಲ ಅಂತ, because ಅವಳಿಗೆ ಗೊತ್ತು ಅದ್ರಲ್ಲಿ ಎರಡೂ ಕಪ್ಪು ಕಲ್ಲೇ ಇದೆ ಅಂತ. ಸೊ ಅವಳು ರೆಫ್ಯೂಸ್ ಮಾಡ್ಬಿಡ್ಬೋದು, ನಾನ್ ತಗೊಳಲ್ಲ ಅಂತ, ಒಂದ್ ಆಪ್ಷನ್. ಎರಡನೇ ಆಪ್ಷನ್, ಒಂದ್ ಕಲ್ ತಗೋಬೇಕು, ಅವಳ ಲೈಫನ್ನೇ ಸ್ಯಾಕ್ರಿಫೈಸ್ ಮಾಡಿ ಅವನ್ನ ಮದ್ವೆ ಮಾಡ್ಕೋಬೇಕು. ಮೂರನೇದ್ದು, ಎಲ್ರ ಮುಂದೆ ಅವನ ಮೋಸನ ಎರಡೂ ಕಲ್ಲು ಒಟ್ಟಿಗೆ ತೆಗೆದ್ಬಿಟ್ಟು ಎಲ್ರ ಮುಂದೆ ಅವನ್ನ ಎಕ್ಸ್ಪೋಸ್ ಮಾಡಿ ಅವನ್ ಮೋಸನ ಎಲ್ರಿಗೂ ಹೇಳೋದು. ಬಟ್ ಯಾವ್ದ್ ಮಾಡಿದ್ರುವೆ ಅವ್ರ ಅಪ್ಪಂಗೆ ಸಾಲ, ಅದು ಅವ್ರ ಅಪ್ಪನ್ ಸ್ವಾತಂತ್ರ್ಯ ಯಾವ್ದಕ್ಕೂ ಸಿಗಲ್ಲ ಇಲ್ಲಿ. ಅವ್ರ ಸಾಲ ಮನ್ನಾ ಆಗಲ್ಲ, ಅವ್ರ ಸಾಲ ಹಾಗೆ ಇರುತ್ತೆ. ಪ್ಲಸ್ ಇವಳಿಗೂ ಒಂದ್ ತೊಂದ್ರೆ ಕೊಡ್ಬಹುದು ಅಲ್ವಾ? ಸೊ ನೋಡಿ, ಅವಳಿಗೆ ಹೆಂಗ್ ಅನ್ಸ್ಬೋದು, ಏನೂ ಆಪ್ಷನ್ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ ಅಲ್ವಾ? ಇದು ಸಾಮಾನ್ಯ ಅಲ್ವಾ? ಅವಳು ಜಾಣೆ, ಅವಳು ಏನ್ ಮಾಡಿರ್ಬಹುದು ಯೋಚನೆ ಮಾಡಿ, ಒಂದು ಗೆಸ್ ಮಾಡಿ ಅವಳು ಏನ್ ಮಾಡಿರ್ಬಹುದು. ಅವಳು ಆ ಜಾಣ ಹುಡ್ಗಿ ಏನ್ ಮಾಡಿದ್ಲು ಅಂದ್ರೆ, ಬಂದ್ಲು, ಒಂದ್ ಕಲ್ಲು ಎತ್ತದ್ಲು, ಎತ್ತಿ ಅವಳು ಅದನ್ನ ನೋಡೋ ಅಷ್ಟ್ರಲ್ಲಿ ಕೆಳಗಡೆ ಬೀಳ್ಸ್ಬಿಟ್ಲು. ಅವಳು ನಿಂತಿರೋ ಜಾಗದಲ್ಲೆಲ್ಲ ಕಲ್ಲಿತ್ತು, ಜಮೀನ್ದಾರನು ಅಲ್ಲೇ ನಿಂತಿದ್ದ, ಕಲ್ಲುಗಳು ಸುಮಾರು ಬೇರೆ ಆಣೆ ಕಲ್ಲುಗಳ ಮಧ್ಯ ಆ ಕಲ್ಲು ಬಿದ್ಬಿಡ್ತು. ಆಮೇಲೆ ಅವಳು ಏನ್ ಅನ್ಕೊಂಡ್ಳು, ಅಯ್ಯೋ ಛೇ, ನಾನ್ ಎಂತ ಬೇಜವಾಬ್ದಾರಿ, ಇಷ್ಟು ನನ್ಗ್ ಮಾಡಕ್ಕಾಗಲ್ಲ ನೋಡಿ, ಒಂದು ಕಲ್ ತಗೊಂಡೆ, ನಾನು ಆರ್ಸಿರೋ ಕಲ್ಲು ಬೀಳ್ಸ್ಕೊಂಡ್ಬಿಟ್ಟೆ, ನೋಡೋದ್ರೊಳಗೆ ಬೀಳ್ಸ್ಕೊಂಡ್ಬಿಟ್ಟೆ, ಬಿಡಿ ಪರವಾಗಿಲ್ಲ, ನಿಮ್ ಚೀಲದಲ್ಲಿ ಒಂದ್ ಕಲ್ಲು ಇರುತ್ತಲ್ವಾ ಇನ್ನೊಂದು, ಅದ್ ನೋಡಿದ್ರೆ ನಾನ್ ಯಾವ್ದು ಆರ್ಸ್ಕೊಂಡಿದೀನಿ ಅಂತ ಗೊತ್ತಾಗತ್ತೆ ಅಲ್ವಾ. ನೋಡಿ ಎಂತ ಜಾಣೆ. ಇವಾಗ ಒಳಗಡೆ ಕರೀದಿದ್ರೆ ಅವಳು ಬಿಳಿದ್ ಆರ್ಸಿರ್ತಾಳೆ. ಅಲ್ಲಿಗೆ ಅವ್ರ ಅಪ್ಪಂದು ಸಾಲನೂ ಎಲ್ಲ ಮನ್ನಾ ಆಯ್ತು, ಅವಳ ಮದ್ವೆನೂ ಆಗ್ಬೇಕಾಗಿಲ್ಲ. ಇದನ್ನ ಕ್ರಿಯಾತ್ಮಕ ವಿಚಾರ ಶಕ್ತಿ ಅಂತ ಹೇಳ್ತೀವಿ, creative thinking, thinking out of the box. ಎಷ್ಟೋ ಸರಿ ನಮಗೂ ನಮ್ ಜೀವನದಲ್ಲಿ ಅನ್ಸುತ್ತೆ, ಎಲ್ಲಾ ದಾರಿಗಳು ಮುಚ್ಚಿಬಿಡ್ತು, ನನ್ಗೇನು ಬೇರೆ ಆಪ್ಷನ್ಸೇ ಇಲ್ಲ ಅಂತ ಅನ್ಸುತ್ತೆ. ಸಹಜ, ಕೆಲವೊಂದು ಸಂದರ್ಭಗಳು, ಸರ್ಕಮ್ಸ್ಟಾನ್ಸಸ್ ಹಂಗ್ ಬರತ್ತೆ ಅನ್ಸುತ್ತೆ. ಆ ಟೈಮಲ್ಲಿ ಸ್ವಲ್ಪ out of the box think ಮಾಡಿದ್ರೆ, ಸ್ವಲ್ಪ ವಿಚಾರ ಮಾಡಿದ್ರೆ, ಯೋಚಿಸಿದ್ರೆ ಏನಾದ್ರೂ ಒಂದು ಉಪಾಯ ಹೊಳೆಯುತ್ತೆ. ಕತೆ ನಿಮ್ಗೆ ಹೆಂಗ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.